ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ K P S C tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಕ್ಟೋಬರ್ ತಿಂಗಳ ಮೂರನೇ ವಾರದಲ್ಲಿ ಬಂದಿರುವ, ಅದು ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಇಂಪಾರ್ಟೆಂಟ್ ಪ್ರಚಲಿತ ವಿದ್ಯಮಾನ ನಾವಿಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಹಿಂದೆ ಎರಡು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಫಸ್ಟ್ ವೀಕು, ಸೊ ಫಸ್ಟ್ ವೀಕಲ್ಲಿ ಬಂದಿರುವ ಇಂಪಾರ್ಟೆಂಟ್ ಪ್ರಚಲಿತ ವಿದ್ಯಮಾನ ಡಿಸ್ಕಸ್ ಮಾಡಿದ್ವಿ. ಅದಾದ ಕೂಡಲೇ ಸೆಕೆಂಡ್ ವೀಕಲ್ಲಿ ಬಂದಿರುವ ಪ್ರಚಲಿತ ವಿದ್ಯಮಾನ ನಾವು ಡಿಸ್ಕಸ್ ಮಾಡಿದ್ವಿ. ಇದು ಥರ್ಡ್ ವೀಕು. ಸೊ ಇನ್ನೊಂದು ವಿಡಿಯೋ ಬರುತ್ತೆ ಫೋರ್ತ್ ವೀಕು. ಸೊ ಕಂಪ್ಲೀಟಾಗಿ ಅಕ್ಟೋಬರ್ ತಿಂಗಳಲ್ಲಿ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಪ್ರಚಲಿತ ವಿದ್ಯಮಾನನ ಕಂಪ್ಲೀಟಾಗಿ ನಾಲ್ಕು ವಿಡಿಯೋಗಳಲ್ಲಿ ಏನು ಮಾಡ್ತೀನಿ, ಕವರನ್ನು ಮಾಡ್ತೀನಿ. ಸೊ ಇದು ಮೂರನೇ ವಿಡಿಯೋ ಆಗಿದೆ, that is week three. So discussion start ಮಾಡೋಣ. ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ K P S C tutor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಒತ್ತಿ. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ, ಅಂದರೆ ನೀವು ಸದಾ ನೋಟಿಫೈ ಆಗಿರ್ತೀರ. ಸಪೋಸ್ ನಿಮಗೆ ಈ ಒಂದು ವಿಡಿಯೋನ ಪಿ ಡಿ ಎಫ್ ಬೇಕಾದರೆ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕಾಗುತ್ತೆ. ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ. ಸೊ ಅದರ ಮೂಲಕ ನೀವು ಹೋಗಿ ಜಾಯಿನ್ ಆಗ್ಬೋದು. ಸೊ ಡಿಸ್ಕಷನ್ ಸ್ಟಾರ್ಟ್ ಮಾಡೋಣ, let start. ಮೊದಲನೇ ಟಾಪಿಕ್ಕು ಗ್ರಾಮ ಪುರಸ್ಕಾರ, ಗಾಂಧಿ ಗ್ರಾಮ ಗ್ರಾಮ ಪುರಸ್ಕಾರದ ಬಗ್ಗೆ ಇದೆ. ನೋಡಿ, ನಮ್ಮ ರಾಜ್ಯ ಸರ್ಕಾರದ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಇವರು ಪ್ರತಿ ವರ್ಷ ಏನು ಮಾಡ್ತಾರೆ, ಗಾಂಧಿ ಜಯಂತಿ ದಿವಸ ಗಾಂಧಿ ಗ್ರಾಮ ಪುರಸ್ಕಾರವನ್ನು ಕೊಡ್ತಾರೆ. ಸೊ ಯಾವ ಒಂದು ಪಂಚಾಯತು ಗ್ರಾಮಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಿದೆ, ನೀರು ಪೂರೈಕೆ ಮಾಡಿದೆ, ತೆರಿಗೆ ವಸೂಲಿ ಮಾಡಿದೆ ಮತ್ತು ಸಾಮಾಜಿಕವಾಗಿ ಸಾಮರಸ್ಯ ಅಂದರೆ ಸಾಮಾಜಿಕವಾಗಿ ಅಭಿವೃದ್ಧಿಪಡಿಸಿದೆ. ಸೊ ಈ ಎಲ್ಲ ಮಾನದಂಡಗಳನ್ನು ಪರಿಗಣಿಸಿ ಆ ಒಂದು ಗ್ರಾಮ ಪಂಚಾಯತ್ಗೆ ಗಾಂಧಿ ಜಯಂತಿ ದಿವಸ ಗಾಂಧಿ ಗ್ರಾಮ ಪುರಸ್ಕಾರವನ್ನು ನೀಡ್ತಾರೆ. ಸೊ ಈ ವರ್ಷ ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಗಾಂಧಿ ಜಯಂತಿ ಪ್ರಯುಕ್ತ ಗಾಂಧಿ ಗ್ರಾಮ ಪುರಸ್ಕಾರವನ್ನು ನೀಡಿದ ಯಾರಿಗಂದರೆ ಕೋಲಾರ ತಾಲೂಕಿನ ದೊಡ್ಡ ಹಸಾಳ ಗ್ರಾಮ ಪಂಚಾಯತ್ಗೆ. ನೆನ್ಪಿಟ್ಕೊಳ್ಳಿ, ಯಾವುದು? ದೊಡ್ಡ ಹಸಾಳ ಗ್ರಾಮ ಪಂಚಾಯತ್, ಇದು ಕೋಲಾರ ತಾಲೂಕಲ್ಲಿ ಬರುತ್ತೆ. ರೈಟ್. ನೆಕ್ಸ್ಟು ನ್ಯೂಜಿಲೆಂಡ್ ಪ್ರಧಾನಿಯಾಗಿ ಜಸಿಂದಾ ಆರ್ಡನ್ ಅವರು ಎರಡನೇ ಬಾರಿಗೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ ನ್ಯೂಜಿಲೆಂಡ್ನ ಪ್ರಧಾನಿಯಾಗಿ. ಇವರ ಪಕ್ಷ ಲಿಬರಲ್ ಲೇಬರ್. ಪ್ರಪಂಚದ ಮೊದಲ ಮಹಿಳಾ ಪ್ರಧಾನಿ ಯಾರಿದ್ದಾರೆ? ಸಿರಿಮಾವೋ ಬಂಡಾರನಾಯಕ್ ಇದ್ದಾರೆ. ಮತ್ತು ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರಿದ್ದಾರೆ. ನೆಕ್ಸ್ಟು ರೀಸೆಂಟಾಗಿ ಕೇಂದ್ರ ಸರ್ಕಾರ ಈ ಕೃಷಿಯಲ್ಲಿ ಮಹಿಳೆಯರ ಪಾತ್ರ ಸಹಿತ ಬಹಳಷ್ಟಿದೆ. ಸೊ ಆ್ಯಕ್ಚುಲಿ ನಾವು ನೋಡಿದಾಗ ಡೈರಿ ಕೆಲಸ ಇರ್ಬೋದು, ಅಂದರೆ ಡೈರಿ ಕೆಲಸ ಇರ್ಬೋದು ಅಥವಾ ಕೃಷಿಗಳಲ್ಲಿ ದುಡಿಮೆ ಮಾಡೋದಿರ್ಬೋದು, ಬಹಳಷ್ಟು ಕೆಲಸ ಮಾಡ್ತಾರೆ ರೈತ ಮಹಿಳೆಯರು ಸಹಿತ. ಹಾಗಾಗಿ ರೈತ ಮಹಿಳಾ ದಿನವನ್ನು ಪ್ರತಿ ವರ್ಷ ಅಕ್ಟೋಬರ್ ಹದಿನೈದರಂದು ನಾವು ಆಚರಣೆ ಮಾಡಬೇಕಂತ ಕೇಂದ್ರ ಸರ್ಕಾರ ಒಂದು ಆದೇಶವನ್ನು, ಒಂದು ಸೂಚನೆಯನ್ನು, ಒಂದು ನೋಟಿಫಿಕೇಶನ್ನ ಹೊರಡಿಸಿದೆ. ನೆಕ್ಸ್ಟು ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ಇವರು ಮೈಸೂರಿನಲ್ಲಿ ಒಂದು ಕಂಪ್ನಿ ಇದೆ, ಅದರ ಸ್ಥಾಪಕರು. ಆ ಒಂದು ಕಂಪ್ನಿ ಹೆಸರು grass roots research and advocacy movement ಅಂತ.
ಸೊ ಇವರನ್ನ ಯಾರನ್ನ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯ ಅವರನ್ನ ಸೆಬಿ, that is ಭಾರತೀಯ ಷೇರುಪೇಟೆ ನಿಯಂತ್ರಣ ಮಂಡಳಿ. ಸೊ ಈ ಭಾರತೀಯ ಷೇರುಪೇಟೆ ನಿಯಂತ್ರಣ ಮಂಡಳಿ ಏನು ಮಾಡಿದೆ, ಒಂದು ಸಾಮಾಜಿಕ ಷೇರು ವಿನಿಮಯಕ್ಕೆ, that is social stock ಎಕ್ಸ್ಚೇಂಜ್ಗೋಸ್ಕರ ಒಂದು ತಾಂತ್ರಿಕ ಕಮಿಟಿ, ಸೊ ತಾಂತ್ರಿಕ ಒಂದು ಸಮಿತಿಯನ್ನ, ಟೆಕ್ನಿಕಲ್ ಕಮಿಟಿಯನ್ನ ಏನು ಮಾಡಿದ್ದಾರೆ ಅವರು ಘಟನೆ ಮಾಡಿದ್ದಾರೆ, ಸೊ ರಚನೆ ಮಾಡಿದ್ದಾರೆ. ಸೊ ಆ ಟೆಕ್ನಿಕಲ್ ಕಮಿಟಿಯ ಸದಸ್ಯರನ್ನಾಗಿ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯ ಅವರ ನೇಮಕ ಮಾಡಲಾಗಿದೆ. ಇವರು ಮೈಸೂರಿನವರು. ಮತ್ತು ಈ ಒಂದು ಸಮಿತಿ ಏನಿದೆ, ಟೆಕ್ನಿಕಲ್ ಸಮಿತಿ ಕಮಿಟಿ, ಸೊ ಆ ಒಂದು ಸಮಿತಿಯ ಅಧ್ಯಕ್ಷರಾಗಿ ಹರ್ಷಕುಮಾರ್ ಬಾನ್ಸಲ್ ಅವರನ್ನು ನೇಮಕ ಮಾಡಲಾಗಿದೆ. ಹರ್ಷಕುಮಾರ್ ಬಾನ್ಸಲ್ ಇವರು ನಬಾರ್ಡ್ನ ಮಾಜಿ ಮುಖ್ಯಸ್ಥರು. ನೆಕ್ಸ್ಟು ಭಾರತದ ಪ್ರಥಮ ಆಸ್ಕರ್ ಪ್ರಶಸ್ತಿ ವಿಜೇತೆ ಆದ ಭಾನು ಅತಯ್ಯ ಅವರ ನಿಧನವಾಗಿದೆ. ಸೊ ಇವರಿಗೆ ಗಾಂಧಿ ಸಿನಿಮಾದ ಕಾಸ್ಟ್ಯೂಮ್ ವಿನ್ಯಾಸಕ್ಕೆ ಅವರಿಗೆ ಆಸ್ಕರ್ ಪ್ರಶಸ್ತಿ ಸಿಕ್ಕಿತ್ತು ಯಾವಾಗ, ಎರಡ್ ಸಾವಿರದ ಹನ್ನೆರಡರಲ್ಲಿ. ಆದರೆ ಇವರೇನು ಮಾಡ್ತಾರೆ, Academy of Motion Picture Arts and Science ಅಂದರೆ ಈ ಒಂದು ಅಕಾಡೆಮಿ ಆಸ್ಕರ್ ಪ್ರಶಸ್ತಿಯನ್ನು ಕೊಡ್ತದೆ. ಸೊ ಆ ಒಂದು ಅಕಾಡೆಮಿಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಏನು ಮಾಡ್ತಾರೆ ಇವರು ಆ ಒಂದು ಪ್ರಶಸ್ತಿಯನ್ನು ವಾಪಸ್ ಮಾಡ್ತಾರೆ. ಓಕೆ, ಸೊ ಇವರಿಗೆ ಪ್ರಶಸ್ತಿ ಸಿಕ್ಕ ಮೇಲೆ ಮಾಡ್ತಾರೆ, ಆ ಒಂದು ಪ್ರಶಸ್ತಿಯನ್ನು ನೀವು ಸುರಕ್ಷಿತವಾಗಿಡ್ಬೇಕಂತ ಇವ್ರೇನು ಮಾಡ್ತಾರೆ, ಅದನ್ನು ವಾಪಸ್ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತರ ಆಸ್ಕರ್ ವಿಜೇತರು ಯಾರಿದ್ದಾರೆ ಅಂದರೆ ಅತ್ಯುತ್ತಮ ಚಿತ್ರ ಬಾಂಗ್ ಜಾನ್ ಹೋಗಿ ಹೋಗಿದೆ, ಅತ್ಯುತ್ತಮ ನಟ ಜಾಕ್ವಿನ್ ಫಿನಿಕ್ಸ್ ಅವರು. ನೆಕ್ಸ್ಟು ಬಾಳಾ ಸಾಹೇಬ್ ಲೋಕಾಪುರ್ಗೆ ಚಾವುಂಡರಾಯ ಪ್ರಶಸ್ತಿ. ಚಾವುಂಡರಾಯ ಪ್ರಶಸ್ತಿ ಕೊಡೋದು ಕನ್ನಡ ಸಾಹಿತ್ಯ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ ನೀಡುತ್ತೆ. ಇದು ಪರಿಷತ್ ಆಗಬೇಕು, ಕನ್ನಡ ಸಾಹಿತ್ಯ ಪರಿಷತ್ ಇವರು ನೀಡ್ತಾರೆ. ಇದರ ಅಧ್ಯ ಅಧ್ಯಕ್ಷರು ಯಾರಾದರೆ ಮನು ಬಳಿಗರ್ ಇದ್ದಾರೆ. ಸೊ ಮನು ಬಳಿಗರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯ್ಕೆ ಸಮಿತಿ ಇತ್ತು. ಸೊ ಆ ಆಯ್ಕೆ ಸಮಿತಿ ಬಾಳಾ ಸಾಹೇಬ್ ಅವರಿಗೆ ಚಾವುಂಡರಾಯ ಪ್ರಶಸ್ತಿಗೆ ಆಯ್ಕೆಯನ್ನು ಮಾಡಿದ್ದಾರೆ. ನೋಡಿ, ಈ ಪ್ರಶಸ್ತಿ ಚಾವುಂಡರಾಯ ಪ್ರಶಸ್ತಿ ಕೊಡೋದು ಯಾವುದಕ್ಕೋಸ್ಕರ ಅಂದರೆ ಜೈನ್ ಸಾಹಿತ್ಯದಲ್ಲಿ ಕೃಷಿ ಮಾಡಿದ ಲೇಖಕರಿಗೆ ಕೊಡ್ತಾರೆ. ಸೊ ಈ ವರ್ಷ ಆ ಒಂದು ಪ್ರಶಸ್ತಿನ ಬಾಳಾ ಸಾಹೇಬ್ ಲೋಕಾಪುರ್ ಅವರಿಗೆ ಕೊಡಲಾಗಿದೆ, ಅದು ಕನ್ನಡ ಸಾಹಿತ್ಯ ಪರಿಷತ್ ಮೂಲಕ. ನೆಕ್ಸ್ಟು ವಿಶ್ವ ಆಹಾರ ದಿನ. ವಿಶ್ವ ಆಹಾರ ದಿನ ನಾವು ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ನಾವು ಆಚರಣೆ ಮಾಡ್ತೀವಿ. ಸೊ ಅಕ್ಟೋಬರ್ ಹದಿನಾರರಂದು ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂದರೆ ಹತ್ತೊಂಬತ್ತು ನಲವತ್ತೈದರಲ್ಲಿ, that is nineteen forty five October sixteen, ಅವತ್ತಿನ ದಿವಸ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಅಂದರೆ ವಿಶ್ವಸಂಸ್ಥೆ ಒಂದು ಆಹಾರ ಮತ್ತು ಕೃಷಿ ಸಂಸ್ಥೆ ಸ್ಥಾಪನೆಯಾಗಿದೆ. ಆ ಸ್ಥಾಪನೆಯಾದ ದಿನದ ನೆನಪಿಗೋಸ್ಕರ ನಾವು ಪ್ರತಿ ವರ್ಷ ಅಕ್ಟೋಬರ್ ಹದಿನಾರಂದು ವಿಶ್ವ ಆಹಾರ ದಿನವಾಗಿ ನಾವು ಆಚರಣೆ ಮಾಡ್ತೀವಿ. ಮತ್ತು ಅಧಿಕೃತವಾಗಿ ನಾವು ಆಚರಣೆ ಮಾಡ್ತಾ ಬರ್ತಾ ಇರೋದು ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದ. ಮತ್ತು ಇವಾಗ ಈ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಏನಿದೆ, ಆ ಸಂಸ್ಥೆ ಸ್ಥಾಪನೆಯಾಗಿ ಎಪ್ಪತ್ತೈದು ವರ್ಷಗಳು ಕಂಪ್ಲೀಟ್ ಆಗಿದ್ದಾವೆ. ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತರ ಧ್ಯೇಯವಾಕ್ಯ, that is theme ಏನಿದೆ ಅಂದರೆ ಒಂದುಗೂಡಿ ಬೆಳೆಯಿರಿ, ಪೋಷಿಸಿರಿ, ಸುಸ್ಥಿರತೆ ಕಾಪಾಡಿರಿ, ನಮ್ಮ ಕ್ರಿಯೆಗಳು ನಮ್ಮ ಭವಿಷ್ಯ, that is grow, nourish, sustain together ಅಂತ. ನೋಡಿ, ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ನ ಒಂದು ಕೇಂದ್ರ ಕಚೇರಿ ಇಟಲಿಯ ರೋಮಲ್ಲಿದೆ.
ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ರಾಷ್ಟ್ರೀಯ ನವೋದ್ಯಮ ಪ್ರಶಸ್ತಿ. ಈ ರಾಷ್ಟ್ರೀಯ ನವೋದ್ಯಮ ಪ್ರಶಸ್ತಿಗೆ ಸ್ಪರ್ಧೆಯನ್ನು ಆಯೋಜನೆ ಮಾಡಿದವರು ನವೋದ್ಯಮ ಭಾರತ. ಸೊ ಈ ಸ್ಪರ್ಧೆಯಲ್ಲಿ ನಮ್ಮ karnataka ದಿಂದ ಹದಿನೈದು ನವೋದ್ಯಮಗಳು ಹೋಗಿದ್ವು. ಸೊ ಪಾರ್ಟಿಸಿಪೇಷನ್ ಮಾಡಿದ್ವು. ಸೊ ಇಡೀ ದೇಶದಲ್ಲಿ ಅವರು ಪಾರ್ಟಿ ದೇಶದಲ್ಲಿ ಹಲವಾರು ಏನು ನವೋದ್ಯಮಗಳು ಸ್ಟಾರ್ಟಪ್ಗಳಿದ್ದಾವೆ. ಆ ಸ್ಟಾರ್ಟಪ್ಗಳು ಈ ಒಂದು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ವು. ಬಟ್ ನಮ್ಮ ಒಂದು karnataka ದಿಂದ ಹದಿನೈದು ನವೋದ್ಯಮಗಳು ಸ್ಟಾರ್ಟ್ ಹೋಗಿದ್ವು. ಸೊ ಹದಿನೈದು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ನಮ್ಮ karnataka ದ ಹದಿನೈದು ನವೋದ್ಯಮಗಳು ಸಹಿತ ಏನೊಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಸೊ ಈ ನವೋದ್ಯಮಗಳು, ಈ ಒಂದು ಸ್ಟಾರ್ಟಪ್ಗಳು ಬಹಳಷ್ಟು ಬೇರೆ ಬೇರೆ ಫೀಲ್ಡಲ್ಲಿದ್ದಾವೆ, ಬಹಳಷ್ಟು ಬೇರೆ ಬೇರೆ ವಲಯಗಳಲ್ಲಿದ್ದಾವೆ. ಲೈಕ್ ಕೃಷಿ ಇದೆ, ಶಿಕ್ಷಣ ಇದೆ, ಇಂಧನ ಇದೆ, ಉದ್ಯಮ ಇದೆ, ತಾಂತ್ರಿಕತೆ ಇದೆ, ಆರೋಗ್ಯ ಇದೆ. ಈ ಥರ ಹಲವಾರು ವಲಯಗಳಲ್ಲಿ ಇರುವ ಸ್ಟಾರ್ಟಪ್ಗಳು ಈ ಒಂದು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ವು. ಸ್ಪರ್ಧೆ ನಡೆಸಿದವರು ನವೋದ್ಯಮ ಭಾರತ. ಇದು ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ರಾಷ್ಟ್ರೀಯ ನವೋದ್ಯಮ ಪ್ರಶಸ್ತಿ. ನಮ್ಮ karnataka ಕ್ಕೆ ಟೋಟಲಾಗಿ ಹದಿನೈದು ಪ್ರಶಸ್ತಿಗಳು ಬಂದಿದ್ದಾವೆ. ಡಾಕ್ಟರ್ ಎಂ ಎಂ ಕಲಬುರ್ಗಿ ಮಾನವಿಕ ಅಧ್ಯಯನ ಪ್ರಶಸ್ತಿ. ಸೊ ಎರಡು ಸಾವಿರದ ಹದಿನಾ ಹತ್ತೊಂಬತ್ತನೇ ಸಾಲಿನ ಈ ಡಾಕ್ಟರ್ ಎಂ ಎಂ ಕಲಬುರ್ಗಿ ಮಾನವಿಕ ಅಧ್ಯಯನ ಪ್ರಶಸ್ತಿಯನ್ನು ಡಾಕ್ಟರ್ ಬಸವರಾಜ್ ಕಲ್ಗುಡಿಯವರಿಗೆ ನೀಡಲಾಗಿದೆ. ಮತ್ತು ಈ ಒಂದು ಪ್ರಶಸ್ತಿಯನ್ನು ಕನ್ನಡ ಪುಸ್ತಕ ಪ್ರಾಧಿಕಾರದ ಮೂಲಕ ನೀಡಲಾಗುತ್ತೆ. ನೆಕ್ಸ್ಟು ವಿಶ್ವ ದೃಷ್ಟಿ ದಿನದ ಬಗ್ಗೆ ಇದೆ. ನೋಡಿ, ಈ ನಮ್ಮ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ದೃಷ್ಟಿ ಅಸಮತೆಯನ್ನು ಹೋಗಲಾಡಿಸುವ ಒಂದು ಉದ್ದೇಶ ಇಟ್ಕೊಂಡು ಎರಡು ಸಾವಿರದ ಹದಿಮೂರನೇ ಮೇ ತಿಂಗಳಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಸಭೆ ಆಗುತ್ತೆ. That is ಅರವತ್ತಾರನೇ ಒಂದು ಸಭೆ. ಆ ಸಭೆಯಲ್ಲಿ ಈ ಅಂಧದೃಷ್ಟಿ ಏನಿದೆ, ಅಂಧತ್ವ ದೃಷ್ಟಿ ಏನಿದೆ, ಅದರ ಅಸಮತೆಯನ್ನು ಹೋಗಲಾಡಿಸಬೇಕಂತ ಉದ್ದೇಶ ಇಟ್ಕೊಂಡು ನಾವು ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು, ಅದು ವಿಶ್ವದಾದ್ಯಂತ. ಆ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಿನ ಎರಡನೇ ಗುರುವಾರ ನಾವು ದೃಷ್ಟಿ ದಿನವನ್ನಾಗಿ ನಾವು ಆಚರಣೆ ಮಾಡಬೇಕಂತ ಒಂದು ಅನೌನ್ಸ್ಮೆಂಟ್ ಆಗುತ್ತೆ. ಸೊ ಅವತ್ತಿನ ದಿನದಿಂದ ನಾವು ಇವತ್ತಿನವರೆಗೆ ಪ್ರತಿ ವರ್ಷ ಅಕ್ಟೋಬರ್ ತಿಂಗಳ ಎರಡನೇ ವಾರದಂದು ನಾವು ಎರಡನೇ ಗುರುವಾರದಂದು ದೃಷ್ಟಿ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಬರ್ತಿದ್ವಿ. ಮತ್ತು ಈ ವರ್ಷ ಬಂದಿರೋದು ಅಕ್ಟೋಬರ್ ಎಂಟರಂದು. ಸೊ ಈ ವರ್ಷದ ಥೀಮ್ ಏನಿದೆ ಅಂದರೆ ದೃಷ್ಟಿಯಿಂದ ನಂಬಿಕೆ ಅಂತ ಇದೆ. ನೆಕ್ಸ್ಟು ಎಸ್ ಬಿ ಐಗೆ ನೂತನ ಅಧ್ಯಕ್ಷರಾಗಿ ದಿನೇಶ್ ಕುಮಾರ್ ಖಾರ್ ಅವರು ನೇಮಕರಾಗಿದ್ದಾರೆ. ಸೊ ಹಾಲಿಯಾಗಿ ಅಂದರೆ ಹಾಲಿ ಅಧ್ಯಕ್ಷರಾಗಿದ್ದಾರೆ ರಜನೀಶ್ ಕುಮಾರ್ ಅವರಿದ್ದರು. ಸೊ ರಜನೀಶ್ ಕುಮಾರ್ ಅವರ ಒಂದು ಅವಧಿ ಮುಕ್ತಾಯವಾಗಿದೆ. ಸೊ ಅವರ ಒಂದು ಸ್ಥಾನಕ್ಕೆ ಇವಾಗ ಎಸ್ ಬಿ ಐಗೆ ನೂತನ ಅಧ್ಯಕ್ಷರಾಗಿ ಬಂದಿರೋರು ದಿನೇಶ್ ಕುಮಾರ್ ಖಾರ್ ಅವರು. ನೋಡಿ, ಎಸ್ ಬಿ ಐ ಇದು ಒಂದು ನಮ್ಮ ಭಾರತೀಯ ಬಹುರಾಷ್ಟ್ರೀಯ ಒಂದು ಸಾರ್ವಜನಿಕ ವಲಯದ banking ಮತ್ತು ಹಣಕಾಸು ಸೇವೆಗಳ ಒಂದು ಶಾಸನಬದ್ಧ ಸಂಸ್ಥೆ. ಶಾಸನಬದ್ಧ ಅಂದರೆ ಸ್ಟ್ಯಾಟ್ಯುಟರಿ ಒಂದು ಸಂಸ್ಥೆ. ಸ್ಥಾಪನೆಯಾಗಿದ್ದು ಹದಿನೆಂಟುನೂರ ಅರವ ಆರರಲ್ಲಿ ಒಂದು ಕೋಲ್ಕತ್ತಾ ಬ್ಯಾಂಕಿಗೆ ಫಸ್ಟ್ ಸ್ಥಾಪನೆ ಆಗುತ್ತೆ. ನಂತರ ಇದರ ಒಂದು ಕಚೇರಿ, ಮುಖ್ಯ ಕಚೇರಿ ಎಲ್ಲಿದೆ ಅಂದರೆ ಮುಂಬೈಲಿದೆ. ಸೊ ಮುಂಬೈಗೆ ಶಿಫ್ಟ್ ಆಗುತ್ತೆ. ಮತ್ತು ಇದರ ಮೊದಲ ಹೆಸರು ಏನಿದೆ ಅಂದರೆ ಇಂಪೀರಿಯಲ್ ಬ್ಯಾಂಕ್ ಇದೆ. ಸೊ ಜುಲೈ ಒಂದು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಏನಾಗುತ್ತೆ, ಎಸ್ ಬಿ ಐ ಆಗಿ ಮರುನಾಮಕರಣ ಆಗುತ್ತೆ. ಮತ್ತು ಈ ಎಸ್ ಬಿ ಐನ ಅಧ್ಯಕ್ಷರಾಗಿ ನೇಮಕಗೊಂಡ ಮೊಟ್ಟ ಮೊದಲ ಮಹಿಳೆ ಅಂದರೆ ಅವರ ಹೆಸರು ಅರುಂಧತಿ ಭಟ್ಟಾಚಾರ್ಯ, ನೆನಪಿಡಬೇಕು. ನೆಕ್ಸ್ಟು ನಿಮಗೆಲ್ಲ ಗೊತ್ತಿದೆ, ಈಗ ರೀಸೆಂಟಾಗಿ ದಸರಾ ಆಯಿತು, ನೆಕ್ಸ್ಟ್ ಇವಾಗ ದೀಪಾವಳಿ ಬರುತ್ತೆ. ಸೊ ಈ ಥರ ಒಂದೊಂದಾಗಿ ಹಬ್ಬಗಳು ಬರ್ತವೆ. ಸೊ ಈ ಹಬ್ಬಗಳ ಸಂದರ್ಭದಲ್ಲಿ ನಾವು ಮಾರ್ಕೆಟ್ಗೆ ಹೋಗ್ತೀವಿ, ರೈಟ್? ಸೊ ಮಾರುಕಟ್ಟೆಗೆ ಹೋಗಿ ನಾವು ವಸ್ತುಗಳನ್ನು ಪರ್ಚೇಸ್ ಮಾಡ್ತೀವಿ. ಸೊ ಅಲ್ಲಿ ನಾವು ಹೋದಾಗ, ಮಾರುಕಟ್ಟೆಗೆ ಹೋದಾಗ ನಾವು ಅಲ್ಲಿ ಸಾಮಾಜಿಕ ಅಂತರ ಕಾಪಾಡಬೇಕು, ಮಾಸ್ಕ್ಗಳನ್ನು ಧರಿಸಬೇಕು, ಕೈಗಳನ್ನು ತೊಳಿತಾ ಇರಬೇಕು. ಸೊ ಇವೆಲ್ಲ ಪಾಲನೆ ಮಾಡಬೇಕು. ಹಾಗಾಗಿ ಆ ಒಂದು ಉದ್ದೇಶ ಇಟ್ಕೊಂಡು ಜನಗಳಲ್ಲಿ ಕೋವಿಡ್ ನೈನ್ಟೀನ್ ವಿರುದ್ಧ ಹೋರಾಟಕ್ಕೋಸ್ಕರ ಅದರ ಭಾಗವಾಗಿ ಸಾರ್ವಜನಿಕರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವ ಒಂದು ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ಜನ ಆಂದೋಲನ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟು ವಿಶ್ವ ಮಹಿಳಾ ವಿಚಾರ ಸಂಕಿರಣದ ವಾರ್ಷಿಕೋತ್ಸವ ಅಂದರೆ Fourth World Conference on Women ಅದರ ಇಪ್ಪತ್ತೈದನೇ ವಾರ್ಷಿಕೋತ್ಸವ, ನಾಲ್ಕನೇ ವಿಶ್ವ ಮಹಿಳಾ ವಿಚಾರ ಸಂಕಿರಣದ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಇದು ನಡೆದಿರೋದು ನ್ಯೂಯಾರ್ಕಲ್ಲಿ. ಸೊ ಈ ನ್ಯೂಯಾರ್ಕಲ್ಲಿ ನಡೆದಿರುವ ವಿಶ್ವ ಮಹಿಳಾ ವಿಚಾರ ಸಂಕಿರಣದ ಇಪ್ಪತ್ತೈದನೇ ವಾರ್ಷಿಕೋತ್ಸವದಲ್ಲಿ ನಮ್ಮ ದೇಶದಿಂದ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಸಚಿವರಾದ ಸ್ಮೃತಿ ಇರಾನಿ ಅವರು ಪಾಲ್ಗೊಂಡಿದ್ದರು. ಸೊ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತಾಡಿದ್ದಾರೆ. ಇಲ್ಲಿ ಏನು ಮಾತಾಡಿದ್ದಾರೆ ಅವರು ಅಂದರೆ ಲಿಂಗ ಸಮಾನತೆ ಬಗ್ಗೆ ಮಾತಾಡಿದ್ದಾರೆ. ಸೊ ಮಹಿಳಾ ಸಬಲೀಕರಣ ಯಾವ ಥರ ಆಗ್ತಾ ಇದೆ ನಮ್ಮ ದೇಶದಲ್ಲಿ ಅದರ ಬಗ್ಗೆ ಮಾತಾಡಿದ್ದಾರೆ. ಬಟ್ ನಮಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳೋದು ಅಂದರೆ ಪ್ರಶ್ನೆ ಯಾವ ಥರ ಬರ್ಬೋದು ಅಂದರೆ Fourth World Conference of on Women ಇದು ಎಲ್ಲಿ ನಡೆದಿದೆ ಅಂತ ಕೇಳ್ಬೋದು. ಇದು ಎಲ್ಲಿ ನಡೆದಿದೆ? ನ್ಯೂಯಾರ್ಕಲ್ಲಾಗಿದೆ, ರೈಟ್? ನೆಕ್ಸ್ಟು ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನ ಮಾಜಿ ಅಂಪೈರ್ ಮತ್ತು ರೆಫರಿ, ಅವರ ಹೆಸರು ಬಿ ಕೆ ಸದಾಶಿವ, ಇವರ ನಿಧನವಾಗಿದೆ. ಇವರು ಮೈಸೂರಿನವರು. ಚಂದಮಾಮ ಅಂತ ಒಂದು ಮಕ್ಕಳ ಪುಸ್ತಕ ಇದೆ, ಬಹಳಷ್ಟು ಫೇಮಸ್ ಬುಕ್ಕು. ಇದರಲ್ಲಿ ವಿಕ್ರಮ್ ಮತ್ತು ಬೇತಾಳ್ ಅಂತ ಎರಡು ಪಾತ್ರಗಳು ಬರ್ತವೆ. ಸೊ ಈ ಪಾತ್ರಗಳನ್ನು ಚಿತ್ರಿಸಿದ ಕಲಾವಿದ ಕೆ ಸಿ ಶಿವಶಂಕರ್. ಸೊ ಇವರ ನಿಧನವಾಗಿದೆ ರೀಸೆಂಟಾಗಿ ಇಲ್ಲಿ ಚೆನ್ನೈನಲ್ಲಿ. ಇವರೊಬ್ಬರು ಚಿತ್ರ ಕಲಾವಿದರು, ತಮಿಳುನಾಡಿನ ಈರೋಡ್ನಲ್ಲಿ ಜನಿಸಿದರು. ಹನ್ನೆರಡು ಭಾಷೆಗಳಲ್ಲಿ ಈ ಚಂದಮಾಮ ಪುಸ್ತಕ ಏನಿದೆ ಪ್ರಕಟಣೆ ಆಗಿದೆ. ನೆಕ್ಸ್ಟು ಬೆಂಗಳೂರಿನ ಇಪ್ಪತ್ತ್ಮೂರು ವರ್ಷ ವಯಸ್ಸಿನ ಅಖಿಲ್. ಸೊ ಇವರು ಬಹಳಷ್ಟು ಕಠಿಣ ಪರಿಶ್ರಮ ಮಾಡ್ತಾ ಇದ್ದಾರೆ. ಸೊ ಪರಿಶ್ರಮ ಮಾಡಿ ಇವರು ಮೊದಲು first Aston Aston Martin racing driver ಅಕಾಡೆಮಿಗೆ ಇವರು ಪುನರಾಯ್ಕೆಯಾಗಿದ್ದರು. ಸೊ ಇವಾಗ ಅಂದರೆ ಚಾಲಕಾಗಿ ಆಯ್ಕೆಯಾಗಿದ್ದರು, ಇವಾಗ ಮತ್ತೆ ಪುನರಾಯ್ಕೆಯಾಗಿದ್ದಾರೆ. ಅಂದರೆ ಏಷ್ಯಾದ ಮೊದಲ ಚಾಲಕ ಎಂಬ ಒಂದು ಹಿರಿಪೆಯನ್ನು ಪಡ್ಕೊಂಡಿದ್ದಾರೆ. ಈ ಒಂದು ಪ್ರಸಿದ್ಧವಾದ ಆಸ್ಟನ್ ಮಾರ್ಟಿನ್ ರೇಸಿಂಗ್ ಡ್ರೈವರ್ ಅಕಾಡೆಮಿಗೆ ಪುನರಾಯ್ಕೆಯಾದ ಏಷ್ಯಾದ ಮೊದಲ ಚಾಲಕ ಎಂಬ ಒಂದು ಹೆಗ್ಗಳಿಕೆ ಇವರು ಪಾತ್ರರಾಗಿದೆ. ಇವರು ರೀಸೆಂಟಾಗಿ ಪ್ರಜಾವಾಣಿ ಜೊತೆ ಒಂದು ಇಂಟರ್ವ್ಯೂವನ್ನು ಕೊಟ್ಟಿದ್ದಾರೆ. ಸೊ ಹಾಗೆ ಇದು ನ್ಯೂಸಲ್ಲಿದೆ. ಅವರ ಹೆಸರು ಅಖಿಲ್ ಅಂತ, ಇವರು ಬೆಂಗಳೂರಿನವರು. ನೆಕ್ಸ್ಟು ರಾಮ್ ವಿಲಾಸ್ ಪಾಸ್ವಾನ್. ರೀಸೆಂಟಾಗಿ ರಾಮ್ ವಿಲಾಸ್ ಪಾಸ್ವಾನ್ ಅವರ ನಿಧನವಾಗಿದೆ. ಇವರು ಕೇಂದ್ರ ಆಹಾರ ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾಗಿದ್ದರು. ಸೊ ಇವರ ನಿಧನವಾಗಿದೆ ರೀಸೆಂಟಾಗಿ. ಇವರು ಬಿಹಾರದಲ್ಲಿ ಇವರ ಜನನವಾಗಿದೆ. ಸೊ ಇವರೊಂದು ಪಕ್ಷ ಕಟ್ಟಿದ್ರು, ಅದರ ಹೆಸರು ಲೋಕ ಜನಶಕ್ತಿ ಪಕ್ಷ ಅಂತ. ಮತ್ತು ಇದಕ್ಕಿಂತ ಮುಂಚೆ ಬೇರೆ ಬೇರೆ ಪಕ್ಷಗಳಲ್ಲಿದ್ದರು ಇವರು, ಜನತಾ ದಳದಲ್ಲಿದ್ದರು, ಜನತಾ ಪಕ್ಷದಲ್ಲಿದ್ದರು. ಸೊ ಇವ್ರು ಏನು ಮಾಡ್ತಿದ್ರು ಅಂದರೆ, ಯಾವಾಗ ಒಂದು ಸರ್ಕಾರ ರಚನೆ ಆಗ್ತಾ ಇದೆ ಅಂತಂದರೆ, ಆ ಒಂದು ಸರ್ಕಾರ ರಚನೆ ಆಗಬೇಕಾದ್ರೆ ಒಂದು ಪಾರ್ಟಿ ಸರ್ಕಾರ ರಚನೆ ಮಾಡ್ತಾ ಇದ್ರೆ ಆ ಒಂದು ಪಕ್ಷಕ್ಕೆ ಇವರು ಮಾಡಿದ್ರೆ ಬೆಂಬಲ ಕೊಡ್ತಾ ಇದ್ರು. ಸೊ ಬೆಂಬಲ ಕೊಟ್ಟು ಆ ಒಂದು ಸರ್ಕಾರದಲ್ಲಿ ಇವರು ಸಚಿವರಾಗ್ತಾ ಇದ್ರು. ಹಾಗಾಗಿ ಇವರನ್ನ ರಾಜಕೀಯ ವಲಯದಲ್ಲಿ ಹವಾಮಾನ ತಜ್ಞ ಅಂತ ಕರೀತಾರೆ. ಸೊ ಹವಾಮಾನ ತಜ್ಞ ಅಂತ ಇವರು ಪ್ರಸಿದ್ಧರಾಗಿದ್ದರು. ಇವರು ಇವರ ಕಾನ್ಸ್ಟಿಟ್ಯೂನ್ಸಿ, ಇವರ ಕ್ಷೇತ್ರ, ಮತಕ್ಷೇತ್ರ ಯಾವುದಂದ್ರೆ ಹಾಜಿಪುರ. ಸೊ ಹಾಜಿಪುರ ಕ್ಷೇತ್ರದಿಂದ ಎಂಟು ಬಾರಿ ಎಂ ಪಿ ಮತ್ತು ಒಂದು ಬಾರಿ ರಾಜ್ಯಸಭಾ ಸದಸ್ಯರಾಗಿ ಇವರು ನೇಮಕರಾಗಿದ್ದರು. ಹಾಜಿಪುರ ಏನು ಪ್ಲೇಸ್ ಇದೆ, ಇದು ಪೂರ್ವ ಕೇಂದ್ರ ರೈಲ್ವೆ ಕಚೇರಿ ಇರುವ ಒಂದು ನಗರ ಇದು.
ನೆಕ್ಸ್ಟು ರಾಜಸ್ಥಾನ ಸರ್ಕಾರ ತನ್ನ ಅಧಿಕಾರಿಗಳಿಗೆ ಒಂದು ಆದೇಶವನ್ನು ಕೊಟ್ಟಿದೆ. ಏನು ಆದೇಶ ಕೊಟ್ಟಿದೆ ಅಂದರೆ, ಸಂಸದರು ಅಥವಾ ಶಾಸಕರು ಈ ಅಧಿಕಾರಿಗಳ ಒಂದು ಕಚೇರಿಗೆ ಭೇಟಿಯಾದಾಗ ಎದ್ದು ನಿಂತು ಆ ಅಧಿಕಾರಿಗಳು ಅವರನ್ನು ಬರಮಾಡ್ಕೋಬೇಕು, ಅವರಿಗೆ ಗೌರವ ಕೊಡಬೇಕು ಮತ್ತು ನಿರ್ಗಮಿತ ನಿರ್ಗಮಿಸುವಾಗೂ ಸಹಿತ ಅಧಿಕಾರಿಗಳು ಸಂಸದರು ಮತ್ತು ಶಾಸಕರನ್ನ ಒಂದು ಗೌರವವನ್ನು ಕೊಡಬೇಕಂತ ಒಂದು ಆದೇಶವನ್ನು ರಾಜಸ್ಥಾನ ಸರ್ಕಾರ ತನ್ನ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ, ಆರ್ಡರ್ನ ಮಾಡಿದೆ. ನೆಕ್ಸ್ಟು ದಸರಾ ಮಹೋತ್ಸವದ ಬಗ್ಗೆ ಇದೆ. ರೀಸೆಂಟಾಗಿ ದಸರಾ ಮಹೋತ್ಸವ ಆಯಿತು. ಸೊ ಈ ವರ್ಷದ ದಸರಾ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದವರು ಜಯದೇವ್ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು. ಸೊ ಅವರ ಜೊತೆಗೆ ನಾಲ್ಕು ಜನ ಕೊರೋನಾ ವೈರಸ್ ಸಹಿತ ಇದ್ದರು, ಅವರು ಈ ದಸರಾವನ್ನು ಉದ್ಘಾಟನೆ ಮಾಡಿದ್ದಾರೆ. ಲಾಸ್ಟ್ ಇಯರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದಸರಾ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದವರು ಎಸ್ ಎಲ್ ಭೈರಪ್ಪನವರು. ದಸರಾ ಮಹೋತ್ಸವ ಸ್ಟಾರ್ಟ್ ಆಗಿದ್ದು ರಾಜವಡ್ಡರಿಂದ ಹತ್ತೊಂಬತ್ತು ನೂರ ಹತ್ತರಲ್ಲಿ. ವಿಜಯನಗರ ಅರಸರು ಸಹಿತ ಇದನ್ನು ಆಚರಣೆ ಮಾಡ್ತಾ ಇದ್ರು. ಹದಿನೇಳುನೂರ ತೊಂಬತ್ತೊಂಬತ್ತರವರೆಗೆ ಶ್ರೀರಂಗಪಟ್ಟಣದಲ್ಲಿ ಈ ಮೈಸೂರು ದಸರಾ ನಡೀತಾ ಇತ್ತು. ಸೊ ದಸರಾ ಮಹೋತ್ಸವ ನಡೀತಾ ಇತ್ತು. ಬಟ್ ಹದಿನೆಂಟುನೂರರಿಂದ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಅದನ್ನು ಮೈಸೂರಿಗೆ ಶಿಫ್ಟ್ ಮಾಡ್ತಾರೆ. ಸೊ ಮೈಸೂರಲ್ಲಿ ಆರಂಭವಾಗುತ್ತೆ ಈ ಒಂದು ದಸರಾ ಮಹೋತ್ಸವ. ಸೊ ನಾವು ಇವಾಗ ಮೈಸೂರು ದಸರಾ ಮೈಸೂರಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ, ರೈಟ್. ನೆಕ್ಸ್ಟು ಸಂಗೀತ ನಿರ್ದೇಶಕ ರಾಜನ್ ಇನ್ನಿಲ್ಲ ಅಂತ ಇದೆ. ಸೊ ರಾಜನ್ ನಾಗೇಂದ್ರ ಅಂತ ಇಬ್ಬರು ಅಣ್ಣ ತಮ್ಮರು. ಸೊ ಇವರು ನಮ್ಮ ಕನ್ನಡ ಚಲನಚಿತ್ರಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದು ಸಂಗೀತ ನಿರ್ದೇಶನದಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಸಿನಿಮಾಗಳಿಗೆ ಇವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಕನ್ನಡಕ್ಕೆ ಸುಮಾರು ಮುನ್ನೂರು ಚಿತ್ರಗಳಿಗೆ ಮತ್ತು ತೆಲುಗಿನ ನೂರು ಸಿನಿಮಾಗಳಿಗೆ ಇವರು, ಅದೇ ರೀತಿ ತಮಿಳಿಗೂ ಸಹಿತ ಇವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಸೊ ರೀಸೆಂಟಾಗಿ ರಾಜನ್ ಅವರ ನಿಧನವಾಗಿದೆ. ಇವರು ಮೂಲತಃ ಮೈಸೂರಿನವರು. ಇವರೊಂದು ಪುಸ್ತಕ ಬರೆದಿದ್ದಾರೆ, ಹಾಡು ಸುಸ್ವರ ಸಂಗೀತ ಅಂತ, ಮತ್ತು ಎರಡು ಬಾರಿ ರಾಜ್ಯ ಪ್ರಶಸ್ತಿ ವಿಜೇತರಾಗಿದ್ದಾರೆ. ನೆಕ್ಸ್ಟು ಅಂಚು ಅಂತ ಒಂದು ಕಾದಂಬರಿ ಇದೆ. ಇದು ಎಸ್ ಎಲ್ ಭೈರಪ್ಪರವರ ಒಂದು ಕಾದಂಬರಿ. ಇದನ್ನು ರೀಸೆಂಟಾಗಿ ಇಂಗ್ಲೀಷ್ಗೆ ಅನುವಾದ ಆಗಿದೆ. ಇಂಗ್ಲೀಷ್ಗೆ ಅನುವಾದ ಮಾಡಿದವರು ಯಾರಂದರೆ ಲೇಖಕ ಆರ್ ರಂಗನಾಥ್ ಪ್ರಸಾದ್. ಸೊ ಇಂಗ್ಲೀಷಲ್ಲಿ ಇದಕ್ಕೆ ಬ್ರಿಂಕ್ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ವಿಶ್ವ ಅಂಚೆ ಲೊಕ್ಕಟೆ ದಿನ. ವಿಶ್ವ ಅಂಚೆ ಲೊಕ್ಕಟೆ ದಿನ ನಾವು ಪ್ರತಿ ವರ್ಷ ಅಕ್ಟೋಬರ್ ಒಂದರಂದು ಆಚರಣೆ ಮಾಡ್ತೀವಿ. ಸೊ ಈ ವರ್ಷ ಈ ವಿಶ್ವ ಅಂಚೆ ಲೊಕ್ಕಟೆ ದಿನ ಮತ್ತು ಅಂಚೆ ಲೊಕ್ಕಟೆಯ ನೂರ ಐವತ್ತೊಂದನೇ ವಾರ್ಷಿಕೋತ್ಸವದ ಒಂದು ಪ್ರಯುಕ್ತವಾಗಿ ಭಾರತೀಯ ಅಂಚೆ ಇಲಾಖೆ ಸಹಯೋಗದಲ್ಲಿ Post Crossing Society of India ಅವರು ಏನು ಮಾಡಿದರೆ, ರಾಜ್ಯದ ಅಂದರೆ ಟೋಟಲಾಗಿ ಹನ್ನೊಂದು ರಾಜ್ಯಗಳ ಬೊಮ್ಮೆಗಳ ಒಂದು ವಿಶೇಷ ಲಂಚೆ ಅಂಚೆ ಲೊಕೆಟನ್ನು ಇವರು ಅನಾವರಣ ಮಾಡಿದ್ದಾರೆ. ಅದರಲ್ಲಿ ನಮ್ಮ karnataka ದ ಚನ್ನಪಟ್ಟಣದ ಬೊಮ್ಮೆ ಸಹಿತ ಸೇರ್ಪಡೆಯಾಗಿದೆ. ಹಾಗಾಗಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಹನ್ನೊಂದು ರಾಜ್ಯಗಳು ಯಾವಂದರೆ, ಒಂದು karnataka, ಎರಡನೇದು ಆಂಧ್ರ, ತೆಲಂಗಾಣ, ಗುಜರಾತ್, ಹಿಮಾಚಲ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಒಡಿಸ್ಸಾ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಮತ್ತು ತಮಿಳುನಾಡು. ನೆಕ್ಸ್ಟು ನಿಮಗೆಲ್ಲ ಗೊತ್ತಿರೋ ಹಾಗೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ತಳಿ ಶ್ವಾನಗಳು ಬಹಳಷ್ಟು ಫೇಮಸ್ ಆಗಿದ್ದಾವೆ. ಆಲ್ರೆಡಿ ಇವಾಗ ಭಾರತೀಯ ಸೇನೆ, ಸಶಸ್ತ್ರ ಸೀಮಾಬಲ that is S S B, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ that is C R P F ಮತ್ತು ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್, ಆ ಒಂದು ಪಡೆಗಳಲ್ಲಿ ಈ ಒಂದು ಶ್ವಾನದಳಗಳ ಲೈಕ್ ತಳಿ ಶ್ವಾನಗಳು ಏನಿದಾವೆ ಬಹಳಷ್ಟು ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿದ್ವೆ. ಬಟ್ ಇವಾಗ ರೀಸೆಂಟಾಗಿ ಗಡಿ ಭದ್ರತಾ ಪಡೆ ಅಂದರೆ ಬಿ ಎಸ್ ಎಫ್ಗೂ ಸಹಿತ ಸೇವೆಗೆ ಸೇರ್ಪಡೆಯನ್ನು ಮಾಡ್ತಾ ಇದ್ದಾರೆ ಈ ಒಂದು ಮುಧೋಳ್ನ ತಳಿ ಶ್ವಾನಗಳು.
ನೆಕ್ಸ್ಟು ಭಾರತ ಫುಟ್ಬಾಲ್ನ ಶಕ್ತಿ ಚಾಂಪಿಯನ್ ಇಲ್ಲ ಅಂತ ಇದೆ. ನೋಡಿ, ಇವರು ಮೂಲತಃ karnataka ದವರು. ಸೊ ಅವರ ಹೆಸರು ಕಾರ್ಲ್ಟನ್ ಚಾಪ್ಮನ್, ಪೂರ್ಣ ಹೆಸರು ಕಾರ್ಲ್ಟನ್ ಅಂತೋನಿ ಚಾಪ್ಮನ್ ಅಂತ. ಇವರು ನಮ್ಮ ಭಾರತದ ಫುಟ್ಬಾಲ್ ತಂಡದ ಮಾಜಿ ನಾಯಕರಿದ್ದರು. ಸೊ ಬೆಂಗಳೂರಲ್ಲಿ ಇವರ ಜನ್ಮವಾಗಿತ್ತು. ಸೊ ಇವರ ನಿಧನವಾಗಿದೆ ಇವಾಗ. ಸೊ ಇವರು ಹತ್ತೊಂಬತ್ತು ನೂರ ತೊಂಬತ್ತೇಳರ ಸಾತ್ ಕಪ್ ಪ್ರಶಸ್ತಿ ಗೆದ್ದ ತಂಡವನ್ನು ಇವರು ಮುನ್ನಡೆಸಿದರು. ಸೊ ಇವರ ರಿಟೈರ್ಮೆಂಟ್ ಆದಮೇಲೆ ಇವರು ಕೋಚಾಗಿ ಕೆಲಸ ಮಾಡ್ತಾಯಿದ್ರು. ಬಟ್ ಇವಾಗ ರೀಸೆಂಟಾಗಿ ಇವರ ನಿಧನವಾಗಿದೆ. ಇವರು karnataka ದವರು. ಸೊ ಇವರ ಹೆಸರು ಕಾರ್ಲ್ಟನ್ ಚಾಪ್ಮನ್ ಅಂತ. ನೆಕ್ಸ್ಟು ಭಾರತ ಯುವ ಚೆಸ್ ಪಟುವಾದ ನಿಹಾಲ್ ಸರೀನ್. ಸೊ ರೀಸೆಂಟಾಗಿ ನಿಹಾಲ್ ಸರೀನ್ ಅವರು ಈ ಚೆಸ್ ಡಾಟ್ ಕಾಮ್ ಎಂಬ ಚೆಸ್ ಡಾಟ್ ಕಾಮ್ ಏನು ಮಾಡ್ತು ಒಂದು ಚಾಂಪಿಯನ್ಶಿಪ್ಪನ್ನು ಆಯೋಜನೆ ಮಾಡಿದರು, junior speed online chess championship. ಅದರಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಯಾರು? ಭಾರತದ ಯುವ ಚೆಸ್ ಪಟುವಾದ ನಿಹಾಲ್ ಸರೀನ್ ಅವರು. ನಮ್ಮ ಭಾರತದ ಮೊದಲ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಇದ್ದಾರೆ ವಿಶ್ವನಾಥ್ ಆನಂದ್ ಅವರಿದ್ದಾರೆ. ಇವರು ರಾಜೀವ್ ಖೇಲ್ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನು ಮೊದಲಿ ಮೊದಲಿಗೆ ಬಾರಿಗೆ ಅವರು ಪಡೆದಿದ್ದರು. ಅತಿ ಕಿರಿಯ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದರೆ ರಷ್ಯಾದ ಸರ್ಜೆ ಕಾರ್ಜ್ಕಿನ್ ಅವರಿದ್ದಾರೆ. ಭಾರತದ ಅತಿ ಕಿರಿಯ ಗ್ರ್ಯಾಂಡ್ ಮಾಸ್ಟರ್ ಅವರು ಗುರ್ಕೇಶ್ ಗುಕೇಶ್ ಡಿ ಅವರಿದ್ದಾರೆ, ಇವರು ತಮಿಳುನಾಡದವರು. ಭಾರತದ ಮೊದಲ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ ಇವರು ಕೋನೇರು ಹಂಪಿ, ಇವರು ಆಂಧ್ರ ಪ್ರದೇಶದವರಿದ್ದಾರೆ. karnataka ದ ಮೊದಲ ಗ್ರ್ಯಾಂಡ್ ಮಾಸ್ಟರ್ ತೇಜಸ್ ಕುಮಾರ್ ಅವರಿದ್ದಾರೆ. karnataka ದ ಮೊದಲ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ ಈಶಾ ಶರ್ಮಾ ಅವರಿದ್ದಾರೆ. ನೆಕ್ಸ್ಟು ಕ್ರಿಕೆಟಿಗ ಜಾನ್ ರೀಡ್ ಇನ್ನಿಲ್ಲ ಅಂತ ಇದೆ. ಸೊ ನ್ಯೂಜಿಲೆಂಡ್ನ ಮಾಜಿ ಕ್ರಿಕೆಟರು, ಅವರ ಹೆಸರು ಜಾನ್ ರೀಡ್ ಅಂತ. ರೀಸೆಂಟಾಗಿ ಇವರ ನಿಧನವಾಗಿದೆ. ಇವರು ಐವತ್ತು ಅರವತ್ತರ ದಶಕದಲ್ಲಿ ವಿಶ್ವದ ಶ್ರೇಷ್ಠ ಆಲ್ರೌಂಡರ್ ಇವರು ಕೆಲಸವನ್ನು ಮಾಡಿದರು. ಇವರು ಒಬ್ಬರಾಗಿದ್ದರು. ಸೊ ರೀಸೆಂಟಾಗಿ ಇವರ ನಿಧನವಾಗಿದೆ. ಮತ್ತು ಮೂವತ್ತ್ನಾಲ್ಕು ಟೆಸ್ಟ್ ಪಂದ್ಯಗಳಲ್ಲಿ ನ್ಯೂಜಿಲೆಂಡ್ ತಂಡದ ನಾಯಕತ್ವವನ್ನು ಇವರು ವಹಿಸಿದರು. ಸೊ ಇಷ್ಟು ಇಂಪಾರ್ಟೆಂಟ್ ಟಾಪಿಕ್ಸ್ಗಳು ಇಲ್ಲಿ ಡಿಸ್ಕಸ್ ಮಾಡಿದ್ವಿ. ಇದು ವೀಕ್ ತ್ರೀ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರ ಪ್ರಚಲಿತ ವಿದ್ಯಮಾನಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡಿದ್ವಿ. ಇನ್ನೊಂದು ವಿಡಿಯೋ ಬರುತ್ತೆ, that is week four. So ಆ ಒಂದು ವಿಡಿಯೋ ಆದ ಕೂಡಲೇ ಕಂಪ್ಲೀಟ್ ಆಗಿ ನಾವು ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಅಕ್ಟೋಬರ್ ತಿಂಗಳ ಕಂಪ್ಲೀಟ್ ಕರೆಂಟ್ ಅಫೇರ್ಸ್ಗಳನ್ನ ನಾವು ಕಂಪ್ಲೀಟ್ ಡಿಸ್ಕಸ್ ಮಾಡೋದು ಕಂಪ್ಲೀಟ್ ಆಗುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.